ಬೆಂಗಳೂರಿನ ಬೀದಿ ಬೀದಿಗಳಲ್ಲಿ ಪ್ರತಿದಿನ ತಲೆ ಎತ್ತುತ್ತಿವೆ ಸಹಸ್ರ ಸಹಸ್ರ ಅಕ್ರಮ ಕಟ್ಟಡಗಳು. ಕೆರೆ, ಕುಂಟೆ, ರಾಜ ಕಾಲುವೆಗಳನ್ನೇ ನುಂಗಿ ಹಾಕ್ತಿದ್ದಾರೆ ಖದೀಮ ಬಿಲ್ಡರ್ಗಳು.
ನಾವು ನೋಡ್ತಾ ದೃಶ್ಯಗಳಲ್ಲಿ ರಾಜಕಾಲುವೆ ನೋಡಿ ಇಲ್ಲಿ.
bbmp ವಾರ್ಡ್ 129ರ ಚನ್ನಪ್ಪ ಬಡಾವಣೆಯ ಈ ಕಟ್ಟಡಕ್ಕೆ ಪರ್ಮಿಷನ್ ಕೊಟ್ಟೋರು ಯಾರು?
ಕೇಶವಮೂರ್ತಿ ಅನ್ನುವಂಥವ್ರು ದೂರನ್ನ ದಾಖಲು ಮಾಡ್ತಾರೆ.
ರಾಜಾರೋಷವಾಗಿ ರಾಜ ಕಾಲುವೆ ಒತ್ತುವರಿ ಮಾಡಿಕೊಂಡು ಕಟ್ಟಡ ನಿರ್ಮಾಣ ಮಾಡ್ತಿದ್ರು bbmp ಅಧಿಕಾರಿಗಳ ಮೌನ ಯಾಕೆ? ಈ ಅಕ್ರಮ ಕಟ್ಟಡದ ರಕ್ಷಣೆಯ ಹಿಂದೆ ಯಾರ್ಯಾರು ಇದ್ದಾರೆ ಗೊತ್ತಾ? ವಾರ್ಡ್ ನಂಬರ್ 129 ಶ್ರೀಗಂಧದ ಕಾವಲ್ ಚನ್ನಪ್ಪ ಬಡಾವಣೆಯ ಅಕ್ರಮ ಕಟ್ಟಡದ ಇಂಚಿಂಚು ಮಾಹಿತಿ ನಿಮ್ಮ ಮುಂದೆ.
ಈ ಅನಧಿಕೃತ ಕಟ್ಟಡಕ್ಕೆ ಸಂಬಂಧಪಟ್ಟ ಹಾಗೆ ಕ್ರಮ ತಗೊಳ್ಬೇಕು.
ವೀಕ್ಷಿಸಿ ಅತಿ ಶೀಘ್ರದಲ್ಲಿ.